ಹಾಗೆ ಕರ್ನಾಟಕ ರಾಜ್ಯದ ಸಮಸ್ತ ಬಾಂಧವರಿಗೆ ಉಡುಪಿ ಜಿಲ್ಲೆಯ ಎಲ್ಲ ನನ್ನ ಬಂಧು ಬಾಂಧವರಿಗೆ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಉಡುಪಿ ಜಿಲ್ಲೆಯಲ್ಲಿ ಇವತ್ತು ಬೆಳಗ್ಗೆಯಿಂದ ಒಂದು ಹಬ್ಬದ ಸಡಗರದ ಸಂಭ್ರಮದ ಈ ಒಂದು ದಿನವನ್ನು ಅತ್ಯಂತ ಸಂತೋಷದಿಂದ ಅತ್ಯಂತ ಅಭಿಮಾನ ಹೆಮ್ಮೆಯಿಂದ ನಾವು ಇವತ್ತು ಅಜ್ಜರ ಕಾಡಿನಲ್ಲಿ ಆಚರಣೆ ಮಾಡಿದೀವಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಾಹಿತ್ಯ ಕಲೆ ನಮ್ಮ ಪರಂಪರೆಯನ್ನು ನಮ್ಮ ಸಂಸ್ಕೃತಿಯನ್ನು ಬಿಂಬಿಸುವಂಥ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ನಾವೆಲ್ಲರೂ ಇವತ್ತು ಸಾಕ್ಷಿಯಾಗಿದ್ದೇವೆ ಅತ್ಯಂತ ಆಕರ್ಷಣೀಯ ಪರೇಡ್ಗೂ ಕೂಡ ನಾವು ಸಾಕ್ಷಿಯಾಗಿದ್ದೇವೆ ಧ್ವಜಾರೋಹಣ ಮಾಡಿ ಉಡುಪಿ ಜಿಲ್ಲೆಯ ಸಮಸ್ತ ಬಾಂಧವರಿಗೆ ಸಂದೇಶವನ್ನು ಕೂಡ ನಾನು ಕೋರಿದ್ದೀನಿ ಆಗಿ ಹೇಳಬೇಕು ಅಂತಂದರೆ ನಿಜವಾಗ್ಲೂ ಉಡುಪಿ ಜಿಲ್ಲೆ ದಿನದಿಂದ ದಿನ ವರ್ಷದಿಂದ ವರ್ಷಕ್ಕೆ ಈ ಕರ್ನಾಟಕ ರಾಜ್ಯದಲ್ಲಿ ಪ್ರಗತಿ ಪಥದ ಹಾದಿಯಲ್ಲಿ ನನ್ನ ಜಿಲ್ಲೆ ಸಾಗ್ತಾ ಇರೋದನ್ನ ನೋಡಿದ್ರೆ ತುಂಬ ಹೆಮ್ಮೆ ಅನಿಸುತ್ತೆ ಇವತ್ತು ಕರ್ನಾಟಕದಲ್ಲಿ ಪ್ರತ್ಯೇಕ ಉತ್ತರ ಕರ್ನಾಟಕದ ಭಾಗ ಕಲ್ಯಾಣ ರಾಜ್ಯ ಆಗಬೇಕು ಅಂತ ಫ್ಲಾಗ್ ಹಾಸ್ಟ್ ಎಲ್ಲ ಮಾಡಿ ಅರೆಸ್ಟ್ ಎಲ್ಲ ಆಗಿದ್ದಾರೆ ಯಾಕೆ ಅದು ಬರ್ತಾ ಇದೆ ನೋಡಿ ಬಹಳಷ್ಟು ಪವಿತ್ರವಾದಂಥ ಕರ್ನಾಟಕ ರಾಜ್ಯೋತ್ಸವದ ದಿನಾಚರಣೆಯನ್ನು ನಾವು ಇದ್ದೀವಿ ಈ ಕರ್ನಾಟಕ ರಾಜ್ಯದ ಏಕೀಕರಣಕ್ಕೆ ಸಾಹಿತಿಗಳು ಹಿರಿಯರು ಪ್ರತಿಯೊಬ್ಬರು ಕೂಡ ಬಹಳಷ್ಟು ತ್ಯಾಗವನ್ನ ಮಾಡಿ ಇವತ್ತು ಕರ್ನಾಟಕ ರಾಜ್ಯದ ಏಕೀಕರಣದ ಒಂದು ಫ್ಲಾಗ್ ಅನ್ನು ಕರ್ನಾಟಕವನ್ನ ನಾವು ಅತ್ಯಂತ ಸಂಭ್ರಮದಿಂದ ಸಂರಸಿರುವಂತೆ ಈ ಕ್ಷಣದಲ್ಲಿ ನಾನು ಅಂಥದ್ರ ಬಗ್ಗೆ ಮಾತನಾಡಲಿಕ್ಕೆ ಬಯಸೋದಿಲ್ಲ ಮತ್ತು ಅಂಥವರೆಗೆ ನಾನು ಸಪೋರ್ಟ್ ಅನ್ನು ಕೂಡ ಮಾಡೋದಿಲ್ಲ ಅದನ್ನ ಮುಂದಿನ ದಿನದಲ್ಲಿ ನಾನು ಮಾತನಾಡ್ತೇನೆ ಈ ಶುಭ ಸಂದರ್ಭದಲ್ಲಿ ನಾನು ಅದ್ರ ಬಗ್ಗೆ ಮಾತನಾಡೋದು ಕನ್ನಡ ಎಲ್ಲ ನಮ್ಮ ಜನ ನಾಯಕರಿಗೆ ಯಾಕೆ ಅಪ್ಲೈ ಆಗೋದಿಲ್ಲ ಅಂತ ಇತ್ತೀಚೆಗೆ ಒಂದು ಯಾವ ಸಂಸ್ಕೃತಿ ಅದು ಅಂತ ಇಬ್ಬರು ರಾಜಕೀಯ ನಾಯಕರು ಮಾತನಾಡಿಕೊಂಡದ್ದು ಯಾವ ಕನ್ನಡ ಅದು ನಾನು ಇಬ್ಬರಿಗೂ ಕೂಡ ಇಬ್ಬರಿಗೂ ಕೂಡ ಒಂದು ಅಕ್ಕನ ಸ್ಥಾನದಲ್ಲಿ ನಿಂತು ಹೇಳಲಿಕ್ಕೆ ಬಯಸ್ತೇನೆ ಭಾಳಷ್ಟು ನಿಮಗೆ ಗೊತ್ತು ನನ್ನ ವಿಚಾರದಲ್ಲೂ ಕೂಡ ಭಾಳಷ್ಟು ಅಪಮಾನಗಳನ್ನು ನಾನು ಕೂಡ ಸಹನೆ ಮಾಡಿದ್ದೀನಿ ಆದರೆ ರಾಜಕಾರಣದಲ್ಲಿ ಜನರು ನಮ್ಮನ್ನು ನೋಡ್ತಾರೆ ಜನರು ನಮ್ಮ ನಮ್ಮ ಅಭಿಮಾನಿಗಳಾಗಿರ್ತಾರೆ ನಮ್ಮನ್ನು ಫಾಲೋ ಮಾಡ್ತಾರೆ ನಾವು ರೋಲ್ ಮಾಡೆಲ್ಗಳಾಗಬೇಕೇ ಹೊರತಾಗಿ ಜನರಿಗೆ ನಮ್ಮನ್ನು ಕಂಡ್ರೆ ಒಂದು ನಾಚಿಕೆ ಆಗುವಂಥ ಮನಸ್ ಭಾವನೆ ಬರಬಾರ್ದು ನಾನು ಪ್ರತಾಪ್ ಸಿಂಹ ಅವ್ರಿಗೂ ಹೇಳ್ತೀನಿ ಪ್ರದೀಪ್ ಈಶ್ವರ್ಗ್ ಹೇಳ್ತೀನಿ ನೀವು ಜನರನ್ನು ಪ್ರತಿನಿಧಿಸ್ತೀರಾ ನಿಮ್ಮ ಆಚಾರ ವಿಚಾರ ನಿಮ್ಮ ಭಾಷೆಯನ್ನು ಜನ ನೋಡ್ತಾ ಇದ್ದಾರೆ ದಯಮಾಡಿ ಇದನ್ನು ಇಲ್ಲಿಗೆ ಬಿಟ್ಬಿಡಿ ನಿಮ್ಮ ತಂದೆಯನ್ನು ನಿಮ್ಮ ತಾಯಿಯನ್ನು ಹೇಳ್ಕೊಂಡು ಬರುವುದು ಯಾವ ಸಂಸ್ಕೃತಿ ಇದು ನಿಮ್ಮ ವೈಯಕ್ತಿಕ ಇದು ಜನ ನೋಡಿ ಕೆಲವು ಜನ ತಮಾಸೆಯಾಗೂ ತಗೊಳ್ತಾ ಇದ್ದಾರೆ ಕೆಲವು ಜನ ಏನಪ್ಪಾ ರಾಜಕಾರಣದಲ್ಲಿ ಈ ರೀತಿ ಮಾತನಾಡ್ತಾ ಇದ್ದಾರೆ ಅಂತ ದಯಮಾಡಿ ಇಬ್ರು ಇದ್ದೀರಾ ಇಬ್ರು ಇದನ್ನ ಇಲ್ಲಿಗೆ ಬಿಟ್ಬಿಡಿ ಅಂತ ಒಬ್ಬ ಅಕ್ಕ ಆಗಿ ನಾನು ಹೇಳ್ತೀನಿ ನಾನು ನಾನು ಕಾಂಗ್ರೆಸ್ ಪಕ್ಷದ ಸಾಮಾನ್ಯ ಕಾರ್ಯಕರ್ತೆ ನವೆಂಬರ್ ಪಕ್ಷದಲ್ಲಿ ನವೆಂಬರದಲ್ಲಿ ಕ್ರಾಂತಿ ಆಗಲಿ ಶಾಂತಿ ಆಗಲಿ ಇದು ಹೈಕಮಾಂಡ್ಗೆ ಬಿಟ್ಟಂಥ ವಿಚಾರ ಪಕ್ಷದ ಎ ಐ ಸಿ ಸಿ ಅಧ್ಯಕ್ಷರ ಗಮನಕ್ಕೆ ಬಿಟ್ಟಂಥ ವಿಚಾರ ಏನು ಪಕ್ಷ ಹೇಳುತ್ತೋ ನನ್ನ ಸಮೇತ ನಾವು ಅದನ್ನ ಕೇಳಲಿಕ್ಕೆ ಒಬ್ಬರು ಸಚಿವರಾಗಿದ್ದವರು ಖಂಡಿತವಾಗ್ಲು ಇವತ್ತು ಪಕ್ಷ ನಮಗೆ ಸೇವೆ ಮಾಡಿ ಜನರು ಸೇವೆ ಮಾಡಿ ಅಂತ ನಮ್ಮಂತವ್ರನ್ನ ಗುರುತಿಸಿ ಒಂದು ಅವಕಾಶವನ್ನ ಕೊಟ್ಟಿದೆ ಬಹಳ ಸಂತೋಷದಿಂದ ಸೇವೆಯನ್ನ ಮಾಡಿದೀವಿ ನಾಳೆ ಪಕ್ಷ ನಮಗೆ ಇಲ್ಲ ನಿಮ್ಮ ಕೆಲಸ ಬೇರೆ ಇದೆ ಮತ್ತೊಬ್ಬರಿಗೆ ಅಂತ ಹೇಳಿದಾಗ ಖಂಡಿತವಾಗ್ಲು ಬಹಳಷ್ಟು ಸಂತೋಷದಿಂದ ನಾವು ಕೇಳಬೇಕಾಗುತ್ತೆ ಅದಕ್ಕೆ ನಾನು ಹೇಳಿದ್ದು ನಾವು ಪಕ್ಷದ ಶಿಸ್ತಿನ ಸಿಪಾಶ್ ಶಿವಕುಮಾರ್ ಅವರು ಇನ್ನೊಂದು ಸಭೆಯಲ್ಲಿ ಸೋನಿಯಾ ಗಾಂಧಿ ಅವರ ಉದಾಹರಣೆ ಕೊಟ್ಟು ಮಾತಾಡಿದ್ದಾರೆ ಅಂತ ಯಾವತ್ತೂ ಇಲ್ಲ ಡಿ ಕೆ ಶಿವಕುಮಾರ್ ಅವರು ಏನು ಮಾತನಾಡ್ತಾರೆ ಆ ರೀತಿ ನಡ್ಕೊಳ್ತಾರೆ ಆ ರೀತಿ ಮಾಡಿ ತೋರಿಸ್ತಾರೆ ಅವರು ಇವತ್ತೆಲ್ಲ ಮುಂಚೆಯಿಂದನೂ ಕೂಡ ಸೋನಿಯಾ ಗಾಂಧಿ ಅವರ ತ್ಯಾಗದ ಮಾತನ್ನು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಪಕ್ಷದ ಸಂಘಟನೆಯ ಹೊತ್ತಿನಲ್ಲಿ ನಮಗೆ ಹೇಳ್ಕೊಂಡು ಬಂದಿದ್ದಾರೆ ಸೊ ಅದಕ್ಕೆ ಬೇರೆ ಕಲ್ಪನೆ ಕಟ್ಟಿಸೋದು ಕಟ್ಟೋದು ಬೇಡ ಗಾಂಧಿ ಪರಿವಾರ ಅದು ಇಂದಿರಾ ಅವರು ಇರ್ಬೋದು ರಾಜೀವ್ ಗಾಂಧೀಜಿ ಇರ್ಬೋದು ಸೋನಿಯಾ ಅವರು ಇರ್ಬೋದು ಸೊ ಅವರ ಬಗ್ಗೆ ಮಾತು ಮಾಡೋದು ನಾವೆಲ್ಲರೂ ಗೊತ್ತು ಅವರ ಇತಿಹಾಸನೂ ಗೊತ್ತು ಸೊ ನಾವು ಮಾತನಾಡೋದಾಗ್ಲಿ ಪಕ್ಷದ ಅಧ್ಯಕ್ಷರಾಗಿ ಸೋನಿಯಾ ಗಾಂಧೀಜಿಯವರ ಅವರ ತ್ಯಾಗದ ಬಗ್ಗೆ ಮಾತನಾಡೋದನ್ನು ನಾನು ಸಮಂಜನೆ ಮಾಡ್ತಾರೆ ಕೆಪಿಸಿಸಿ ಆಗಿ ಕ್ಷಣಗಳನ್ನ ಕೇಳಿದ್ರು ನಮ್ಮ ಅಧ್ಯಕ್ಷರು ಯಾವ ಮಟ್ಟಕ್ಕೆ ಉತ್ತರ ಕೊಟ್ಟಿದ್ದಾರೆ ಅಂತ ತಮಗೂ ಗೊತ್ತು ಸೊ ಅಧ್ಯಕ್ಷರ ಶಿಷ್ಯ ಆಗಿ ನನ್ನ ಕಡೆಯಿಂದ ಯಾವ ಉತ್ತರ ಬರುತ್ತೆ ಅನ್ನೋದು ತಮಗೊಳಿಸ್ತಾ ಇದ್ದಾರೆ ಹೇಳ್ತಾರೆ ಈ ನವೆಂಬರ್ ಕ್ರಾಂತಿ ಎಲ್ಲ ಬರೀ ಭ್ರಾಂತಿ ಅಂತ ಿ ನೋಡಿ ಮಹದೇವಪ್ಪ ಸಾಹೇಬರು ನಮ್ಮ ಪಕ್ಷದ ಹಿರಿಯ ಮುಖಂಡರು ನಮ್ಮ ಕ್ಯಾಬಿನೆಟ್ನಲ್ಲಿ ಅತ್ಯಂತ ಬುದ್ಧಿವಂತರು ಸೊ ಅವ್ರು ಏನು ಹೇಳ್ತಾರೆ ಅದಕ್ಕೆ ನಾನು ಕೂಡ ಹೇಳ್ತೇನೆ ಅವರು ಏನ್ ಹೇಳ್ತಾರೆ ಅದಕ್ಕೆ ನಾನು ಎಂಡೋಸ್ ಮಾಡ್ತೀನಿ ಎಸ್ ಎಸ್ಐ ಟಿಗೆ ನಿರ್ಬಂಧನೆಯನ್ನು ಹೇರಿದೆ ಕೋರ್ಟ್ ನ ಆದೇಶವನ್ನು ನಾವು ಪಾಲಿಸಲೇಬೇಕಾಗಿದೆ ಮೀನ್ ದಟ್ ಕಿ ಕೋರ್ಟ್ ಆದೇಶದಿಂದ ಸರ್ಕಾರಕ್ಕೆ ಹಿನ್ನಡೆ ಆಗಿದೆ ಅಥವಾ ನಮ್ಮ ಇದಕ್ಕೆ ಹಿನ್ನಡೆ ಆಗಿದೆ ಡಜನ್ ಮೀನ್ ದಟ್ ಅವರು ಸ್ಟೇ ಅನ್ನ ಕೊಟ್ರೆ ಆ ಸ್ಟೇ ಅನ್ನ ವೆಕೆಂಟ್ ಮಾಡ್ಲಿಕ್ಕೆ ಏನೆಲ್ಲ ಮಾಡಬೇಕು ಅದನ್ನ ಸರ್ಕಾರದ ವತಿಯಿಂದ ಮಾಡ್ತಾರೆ ಬಟ್ ಒಂದೇ ಒಂದು ಸತ್ಯ ಪರಗ ಬರಬೇಕು ಅಷ್ಟೇ ಧರ್ಮಸ್ಥಳ ಪವಿತ್ರವಾಗಿದ್ದು ಪವಿತ್ರವಾಗಿ ಇದೆ ಅನ್ನೋಂತ ಸಂದೇಶ ಬರ್ತದೆ ನಮ್ಮ ಜಿಲ್ಲೆಯಲ್ಲಿ ಸಾವಿರಾರು ರೂಪಾಯಿ ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿ ಪೆಂಡಿಂಗ್ ಉಂಟು